ಈ 14 ಕ್ಷೇತ್ರಗಳ ಭವಿಷ್ಯ ಯಾವ ಯಾವ ವಿಷಯಗಳ ಭವಿಷ್ಯ ನಿರ್ಧರಿಸುತ್ತೆ ಅನ್ನೋದನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ವಿ. ಪ್ರಮುಖವಾಗಿ ಹಳೆ ಮೈಸೂರು ಭಾಗದಲ್ಲಿ ಗ್ಯಾರಂಟಿಯ ಇಂಪ್ಯಾಕ್ಟ್ ಏನಿದೆ ಅನ್ನೋದನ್ನ ಇದು ತಿಳಿಸ್ಕೊಡತ್ತೆ. ಗ್ಯಾರಂಟಿ ಭವಿಷ್ಯನೂ ತೀರ್ಮಾನ ಆಗತ್ತೆ. ಗ್ಯಾರಂಟಿ ನಂಬಿದ ಸರ್ಕಾರಕ್ಕೆ ಮಾರ್ಕ್ಸ್ ನಿಗದಿ ಆಗತ್ತೆ. ಗ್ಯಾರಂಟಿಯಿಂದ ಆಗಿರುವ ಇಂಪ್ಯಾಕ್ಟ್ ಏನು, ಜನರ ಮನ್ಸು ತಲುಪಿದ್ಯಾ ಇಲ್ವಾ, ಗ್ಯಾರಂಟಿಗಿಂತ ರಾಷ್ಟ್ರೀಯ ವಿಚಾರಧಾರೆ ಏನಾದ್ರೂ ಮುಖ್ಯ ಆಗತ್ತಾ? ಲೋಕಸಭಾ ಎಲೆಕ್ಷನ್ ನಲ್ಲಿ, ವಿಧಾನಸಭಾ ಎಲೆಕ್ಷನ್ ನಲ್ಲಿ ಈಗಾಗಲೇ ಪ್ರೂವ್ ಆಗಿದೆ, ಗ್ಯಾರಂಟಿಗಳು ಒಂದು ಒಳ್ಳೆ ಹಿಸ್ಟ್ರಿ ಕ್ರಿಯೇಟ್ ಮಾಡ್ತು. ಆದ್ರೆ ಲೋಕಸಭಾ ವಿಷಯದಲ್ಲಿ ಗ್ಯಾರಂಟಿ ವರ್ಕ್ ಆಗತ್ತಾ, ರಾಷ್ಟ್ರೀಯ ವಿಚಾರಧಾರೆ ಮುಖ್ಯ ಆಗತ್ತಾ, ಗ್ಯಾರಂಟಿ ಲಾಭ ಪಡೆದ ಮತದಾರ ಋಣ ತೀರಿಸಲಿದ್ದಾನ? ಗ್ಯಾರಂಟಿ ಭವಿಷ್ಯ ಈ ಚುನಾವಣೆಯಲ್ಲಿ ನಿರ್ಧಾರ ಆಗತ್ತೆ. ಇನ್ನು ಮತ್ತೊಂದು ಕಡೆ ವಲಸೆ ನಾಯಕರ ಭವಿಷ್ಯ ನಿರ್ಧಾರ ಆಗತ್ತೆ. ಕ್ಷೇತ್ರ ಯಾರ್ಯಾರು ಬದಲಾಯಿಸಿದ್ರಲ್ಲ ಅವರ ಭವಿಷ್ಯ ನಿರ್ಧಾರ ಆಗತ್ತೆ. ಅದರಲ್ಲಿ ಪ್ರಮುಖವಾಗಿ ಶೋಭಾ ಕರಂದ್ಲಾಜೆ ಭವಿಷ್ಯ ಏನಾಗತ್ತೆ? ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಿಂದ ಬೆಂಗಳೂರು ಉತ್ತರಕ್ಕೆ ಬಂದ್ರು, ಕಾರಜೋಳ ಚಿತ್ರದುರ್ಗಕ್ಕೆ ಬಂದಿದ್ದಾರೆ, HDK ಮಂಡ್ಯಕ್ಕೆ ಹೋಗಿದ್ದಾರೆ. ಇದರ ಇಂಪ್ಯಾಕ್ಟ್ ಏನಿರುತ್ತೆ? ಜನ ಒಪ್ಕೊಳ್ತಾರಾ, ಓಕೆ ಅಂತಾರಾ, not okay ಅಂತಾರಾ? ಒಂದು ವೇಳೆ ಗೆದ್ರೆ ಮಾರ್ಜಿನ್ ಎಷ್ಟಿರುತ್ತೆ? ತುಂಬಾ ತುರುಸಿನ ಪೈಪೋಟಿಯಲ್ಲಿ ಗೆದ್ದುಕೊಂಡ್ರ ಅಥವಾ ಒಳ್ಳೆಯ ಮಾರ್ಜಿನ್ ಅಲ್ಲಿ ಗೆಲ್ತಾರಾ, ಅಥವಾ ಇದರ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ನಾಯಕರು ಎದುರಿಸಬೇಕಾಗತ್ತಾ ಅನ್ನೋದು ಮೊದಲಿಗೆ ಗ್ಯಾರಂಟಿಗೆ ಬರೋಣ. ಗ್ಯಾರಂಟಿ ಈ ಮಹಿಳೆಯರ ವಲಯದಲ್ಲಿ ತುಂಬಾ ದೊಡ್ಡ ಇಂಪ್ಯಾಕ್ಟ್ ಮಾಡಿದೆ ಅನ್ನೋದು ಈಗಾಗಲೇ ಹಲವು ಸರ್ವೆಗಳು ಹೇಳಿದೆ. ನಾನು ಹಲವರನ್ನ ಮಾತನಾಡಿಸಿದಾಗ ಬಹಳಷ್ಟು ಜನ ಅದ್ರ ಬಗ್ಗೆ ಮಾತನಾಡ್ತಾ ಇದ್ರು. ಆದರೆ ಅದೆಲ್ಲದರ ಇಂಪ್ಯಾಕ್ಟ್ ಮಾರ್ಕ್ಸ್ ಕಾರ್ಡ್ ಏನಿದೆಯಲ್ಲ ಈ 14 ಕ್ಷೇತ್ರಗಳ ಹಳೆ ಮೈಸೂರು ಭಾಗದಲ್ಲಿ ಗೊತ್ತಾಗತ್ತೆ.
ಭಾವನಾ, ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ಸು ಇದನ್ನು ದೊಡ್ಡ ಸ್ಟಡಿ ಮೂಲಕ ಈ ಗ್ಯಾರಂಟಿಗಳು ಕೊಡಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬರುತ್ತೆ. ಗ್ಯಾರಂಟಿಗಳನ್ನು ಆರಂಭಿಕವಾಗಿ ಘೋಷಣೆ ಮಾಡಿದಾಗ ಅದರ ಇಂಪ್ಯಾಕ್ಟ್ ಆಗಲ್ಲ ಅನ್ನುವಂಥ ಮಾತುಗಳು ಮುಖ್ಯವಾಗಿ ಇತ್ತು. ಇಲ್ಲಿ ಬದುಕು ಮತ್ತು ಭಾವನೆ ಬಂದಾಗ, ಸಹಜವಾಗಿ ಬದುಕಿನ ವಿಚಾರಗಳು ಬಂದಾಗ ಗ್ಯಾರಂಟಿಗಳು ಹೆಚ್ಚು ಪರಿಣಾಮಕಾರಿ ಕೆಲಸ ಮಾಡೋದು. ಅದರ ಪರಿಣಾಮವೇ ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ಸಿಗೆ ಸ್ಥಾನಗಳು ಬರಲಿಕ್ಕೆ ಸಾಧ್ಯ ಆಯಿತು. ಗ್ಯಾರಂಟಿಗಳನ್ನು ಆರಂಭಿಕವಾಗಿ ಲೇವಡಿ ಮಾಡಿದಂಥ, ವ್ಯಂಗ್ಯವಾಗಿದ್ದು ಅದನ್ನು ಟೀಕೆ ಮಾಡುವಂಥ ಪ್ರಯತ್ನ ಮಾಡಿದಂಥ ಎಲ್ಲರೂ ಕೂಡ ಒಂದು ಹಂತದಲ್ಲಿ ಶಾಕ್ ಆದರು. ಇಷ್ಟು ದೊಡ್ಡ ಮಾರ್ಜಿನ್ನಲ್ಲಿ ಕಾಂಗ್ರೆಸ್ಸಿಗೆ ಸ್ಥಾನಗಳು ಬರಬೇಕು ಅಂತಂದರೆ ಇದರ ಹಿಂದೆ ಗ್ಯಾರಂಟಿಗಳು ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಿದೆ ಅಂತಕ್ಕಂಥದ್ದು. ಎಲ್ಲ ವಿಚಾರಗಳು ಕೂಡ ಚರ್ಚೆ ಆಗುತ್ತೆ. ಆದರೆ ಬದುಕಿನ ವಿಚಾರ ಬಂದಾಗ ಸಹಜವಾಗಿ ಎಲ್ಲೋ ಒಂದು ಕಡೆ ಋಣ ತೀರಿಸುವಂಥ ಕೆಲಸವನ್ನು ಮಾಡ್ತಾರೆ ಅನ್ನುವಂಥ ನಂಬಿಕೆಯಿಂದಲೇ ಈ ಬಾರಿ ಕಾಂಗ್ರೆಸ್ಸು ಮತ್ತೆ ಅದನ್ನು ಪ್ರಸ್ತಾಪ ಮಾಡುವಂಥ ಪ್ರಯತ್ನ ಮಾಡಿದೆ. ಹೋದ ಎಲ್ಲ ಕಡೆಯೂ ಕೂಡ ಕೆಳ ಹಂತದಿಂದ ಆರಂಭಗೊಂಡು ಮುಖ್ಯಮಂತ್ರಿವರೆಗೂ ಕೂಡ ಎಲ್ಲರೂ ಕೂಡ ಗ್ಯಾರಂಟಿಗಳ ಬಗ್ಗೆ ಪ್ರಸ್ತಾಪ ಮಾಡಿದರೆ, ಪ್ರತಿ ಮನೆಗೆ ಹೋದಾಗಲೂ ಕೂಡ ಈ ಬಾರಿ ಅಂದರೆ ಈ ಸಲ ಕಾಂಗ್ರೆಸ್ನವರಿಗೆ ಒಂದು ಸಬ್ಜೆಕ್ಟ್ ಇತ್ತು. ಅಂದರೆ ಕಳೆದ ಬಾರಿ ಸಮ್ಮಿಶ್ರ ಸರ್ಕಾರ ಇದ್ದಾಗಲೂ ಕೂಡ ಅದು ತಮ್ಮ ಸರ್ಕಾರ ಅಂತ ಭಾವಿಸ್ಕೊಳ್ತಕ್ಕಂಥ ವಾತಾವರಣ 19ರಲ್ಲಿ ಇರಲಿಲ್ಲ. ಹಾಗಾಗಿ ಕಾಂಗ್ರೆಸ್ನವರಿಗೆ ಜನರ ಮುಂದೆ ಮತ ಕೇಳಲಿಕ್ಕೆ ಹೋದಾಗ ಒಂದು ಸಬ್ಜೆಕ್ಟೇ ಇರಲಿಲ್ಲ. ಆದರೆ ಈ ಬಾರಿ ಪ್ರತಿಯೊಬ್ಬರ ಮನೆಗೆ ಹೋದಾಗಲೂ ಕೂಡ ಒಂದು ಸಬ್ಜೆಕ್ಟ್ ಇದೆ. ಅವ್ರೇನು ಕೇಳ್ತಿದ್ದಾರೆ ಅಂದರೆ, ನಿಮ್ಮ ಮನೆ ಎಷ್ಟು ಜನ ವೋಟರ್ಸ್ ಇದ್ದಾರೆ, ನಿಮ್ಮ ಮನೆಗೆ ಕರೆಂಟ್ ಫ್ರೀ ಆಗ್ತಾ ಇದೆಯಾ, ನೀವು ಬಸ್ಸಲ್ಲಿ ಓಡಾಡ್ತಾ ಇದ್ದೀರಾ, ನಿಮಗೆ 2000 ರೂಪಾಯಿ ಬರ್ತಾ ಇದೆಯಾ, ಸೊ ಈ ಥರದ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ನಾವು ನಿಮಗೆ ಇದು ಕೊಟ್ಟಿದ್ದೇವೆ, ನೀವು ನಮಗೆ ದಯವಿಟ್ಟು ಸಹಾಯ ಮಾಡಿ ಅಂತಕ್ಕದ್ದನ್ನು ಭಾಳ ವಿನಮ್ರವಾಗಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿರೋದು ಈ ಚುನಾವಣೆಯಲ್ಲಿ. ಸೊ ಈಗ
ಆ್ಯಂಡ್ ನಾನು ಎರಡೂ ರೀತಿಯ ಇದರ ಪರಿಣಾಮಗಳನ್ನು ನಾನು ಹೋಗಿ ಮತದಾರ ಪ್ರಭು ಹತ್ರ ಮಾತಾಡಿದಾಗ ನನಗೆ ಬಂದಿದ್ದು, ಒಂದು ಪುರುಷ ಮತದಾರರಲ್ಲಿ ಒಂದು ಸಣ್ಣ ಆಕ್ರೋಶ ಇದೆ, ಅಂದರೆ ಬೆಲೆಗಳು ಜಾಸ್ತಿ ಆಗಿದೆ ಅಂತ. ಇವಾಗ ಬಸ್ ಟಿಕೆಟ್ ವಿಷಯಕ್ಕೆ ಬರೋದಾದರೆ ಅಥವಾ ಛಾಪಾ ಕಾಗದ ತಗೊಳ್ಳೋ ವಿಷಯ ಬರೋದಾದರೆ, ಅಕ್ಕಿ ಕೊಡ್ತಾ ಇಲ್ಲ, ಬರೀ ದುಡ್ಡು ಕೊಡ್ತಾ ಇದ್ದಾರೆ ಅನ್ನೋ ವಿಷಯ, ಇದರ ಜೊತೆಗೆ ಬಸ್ ವಿಷಯಗಳಲ್ಲಿ ಬಸ್ಗಳ ಸಂಖ್ಯೆ ಕಡಿಮೆ ಆಗಿದೆ ಅನ್ನೋದು ಒಂದಷ್ಟು ಆಕ್ರೋಶಕ್ಕೆ ಕಾರಣ ಆಗಿದೆ. ಅಟ್ the same time ಮಹಿಳೆಯರಲ್ಲಿ ಬಹಳ ಖುಷಿ ಇದೆ ಅದ್ರ ಬಗ್ಗೆ. ಫ್ರೀ ಬಸ್ ಎಲ್ಲಿಗಂದ್ರೆ ಫ್ರೀ ಬಸ್ಸಿಗೆ ಹೋಗಬಹುದು ನಾವು, 2000 ರೂಪಾಯಿ ಜೀವನೋಪಾಯಕ್ಕೆ ಪ್ರಯೋಜನಕ್ಕೆ ಬರ್ತಾ ಇದೆ, 2000 ರೂಪಾಯಿ ನಾವು ಕಷ್ಟ ಕಾಲದಲ್ಲಿ ಬಳಸ್ಕೊಳಕ್ಕಾಗ್ತಾ ಇದೆ, ಮೆಡಿಸಿನ್ ತೊಗೊಳಕ್ಕಾಗ್ತಾ ಇದೆ, ಹೀಗೆ. ಆಮೇಲೆ ಕರೆಂಟ್ ಫ್ರೀ ಬರ್ತಾ ಇದೆ. ಇವೆಲ್ಲವೂ ಕೂಡ ಎರಡು ಒಂದು ಕೆಲವರು ಅದನ್ನು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ, ಕೆಲವರು ಅದರ ಪರವಾಗಿದ್ದಾರೆ.
ಎಸ್
I think it will be very interesting ಅನ್ಸುತ್ತೆ. ಒಂದು ವಿಧಾನಸಭಾ ಎಲೆಕ್ಷನ್ನಲ್ಲಿ ನನಗೇನು ಸಿಗುತ್ತೆ ಅಂತ ನೋಡೋ ಜನರ ಸಂಖ್ಯೆ ಜಾಸ್ತಿ ಇದೆ, ಲೋಕಸಭಾ ವಿಷಯಕ್ಕೆ ಬರೋದ್ರಲ್ಲಿ ದೇಶಕ್ಕೆ ಏನು ಸಿಗುತ್ತೆ ಅನ್ನೋದರ ಸಂಖ್ಯೆಯೂ ಜಾಸ್ತಿ ಇದೆ. ಆ್ಯಂಡ್ ನನಗನ್ನಿಸ್ತಾ ಇರೋದು Modi guarantee versus Siddaramaiah guarantee plus Congress guarantee, 25 ಗ್ಯಾರಂಟಿಗಳು ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ?
ಎಸ್ ಖಂಡಿತವಾಗ್ಲೂ. ಯಾಕಂದರೆ ಲೋಕಸಭಾ ಚುನಾವಣೆಯಲ್ಲಿ ರಾಷ್ಟ್ರೀಯ ವಿಚಾರಧಾರೆಗಳು ಭಾಳ ಪ್ರಮುಖ ಆಗುತ್ತೆ. ಹಾಗಾಗಿ ನಮ್ಮನ್ನು ಮುನ್ನಡೆಸ್ತಕ್ಕಂಥ ನಾಯಕ ಯಾರು ಅಂತಕ್ಕಂಥ ಕೂಡ ಭಾಳ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡುತ್ತೆ.
ನಿಮಗೆ ಕ್ಲಾರಿಟಿ ಇದೆ ಅನ್ಸುತ್ತಾ ಜನರಿಗೆ?
ಒಂದು ಜನರಿಗೆ ಈ ವಿಚಾರದ ಕ್ಲಾರಿಟಿ ಇದೆ.
ನನಗಂತೂ ಅದು ಅನ್ನಿಸ್ತಿತ್ತು.
ಮತ್ತು ಆದರೆ ಕಾಂಗ್ರೆಸ್ ಭಾಳ ಪ್ರಮುಖವಾಗಿ ಈ ಬಾರಿ ಅವರಿಗೆ ರಾಷ್ಟ್ರೀಯ ವಿಚಾರಧಾರೆಗಳನ್ನು ಬಿಟ್ಟು ಕರ್ನಾಟಕದಲ್ಲಿ ಗ್ಯಾರಂಟಿಗಳನ್ನು ಹೆಚ್ಚು ಪ್ರಚಲಿತ, ಅಂದರೆ ಅದನ್ನು ಪ್ರಸ್ತಾಪ ಮಾಡುವಂಥ ಪ್ರಯತ್ನವನ್ನು ಮಾಡಿರ್ತಕ್ಕಂಥ ಕ್ಯಾಂಪೇನಲ್ಲಿ ಎಲ್ಲರೂ ಕೂಡ ಅದನ್ನೇ ಹೇಳ್ತಾ ಇರ್ತಕ್ಕಂಥ, ಅಂದರೆ ರಾಜ್ಯದ ಮತದಾರ ಋಣ ತೀರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾನೆ ಅನ್ನುವಂಥ ಒಂದು ನಂಬಿಕೆ. ಎಲ್ಲೋ ಒಂದು ಕಡೆ ಆ ನಂಬಿಕೆಯ ಕಾರಣಕ್ಕಾಗಿ ಪ್ರತಿ ಹಂತದಲ್ಲೂ ಕೂಡ, ಪ್ರತಿ ಬೂತಲ್ಲೂ ಕೂಡ, ಅಂದರೆ ಪ್ರತಿ ಮನೆ ಮನೆಗೂ ಅದನ್ನು ತಲುಪಿಸ್ತಕ್ಕಂಥ, ನಾವು ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ, ನೀವು ನಮ್ಗೆ ವಾಪಸ್ ಅದಕ್ಕೆ ಕೂಲಿ ಕೊಡಿ ಅನ್ನೋದನ್ನು ಕೇಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಪ್ರತಿಯೊಬ್ಬ ನಾಯಕರು ಕೂಡ ಗ್ಯಾರಂಟಿಗಳನ್ನು ಬಿಟ್ಟು ಯಾವುದೇ ಭಾಷಣವನ್ನು ಮಾಡ್ತಾ ಇಲ್ಲ.
ಕರೆಕ್ಟ್.
ಅಂದರೆ ಹಾಗಾಗಿ ಈ ಚುನಾವಣೆ ಈ ಗ್ಯಾರಂಟಿಗಳಿಗೆ ಸಂಬಂಧಪಟ್ಟಾಗೆ ಗ್ಯಾರಂಟಿ ಲಾಭ ಪಡ್ಕೊಂಡಿರ್ತಕ್ಕಂಥ ಮತದಾರ ಆ ಋಣ ತೀರಿಸ್ತಕ್ಕಂಥ ಕೆಲಸ ಮಾಡ್ತಾನ ಅಥವಾ ರಾಷ್ಟ್ರೀಯ ವಿಚಾರದ
ಒಂದು it may sound funny, but ನಾನು ಈ ಕ್ವಶನ್ ನಿಮ್ಮನ್ನು ಕೇಳಬೇಕು ಅನ್ಕೋತೀನಿ. ಈ ಲಿಕ್ಕರ್ ರೇಟ್ ಜಾಸ್ತಿ ಆಗಿದೆಯಲ್ಲ, ನಾವು ಹೋದ ಕಡೆ ಎಲ್ಲ ನನಗೆ ಹೇಳಿದ್ದು ಜನ ಲಿಕ್ಕರ್ ರೇಟ್ ಜಾಸ್ತಿ ಮಾಡಿದ್ದಾರೆ, ಲಿಕ್ಕರ್ ಇದು ಇಂಪ್ಯಾಕ್ಟ್ ಆಗುತ್ತಾ? ಯಾಕಂದ್ರೆ ಅವ್ರು ಹೇಳ್ತಿದ್ದಾರೆ ಇವಾಗ ಎಕ್ಸಾಂಪಲ್, ರಾಂಗ್ ಎಕ್ಸಾಂಪಲ್ ಅದು, ನಾನು ದಿನಕ್ಕೆ ಇಷ್ಟು ಖರ್ಚು ಮಾಡ್ತಾ ಇದ್ದೆ, ಈಗ ಇಷ್ಟು ಖರ್ಚಾಗ್ತಾ ಇದೆ, ಅದನ್ನೇ ತೆಗೆದು ಅಲ್ಲಿ ಕೊಡ್ತಾ ಇದ್ದಾರೆ ಅಂತ, ಅದು ಇಂಪ್ಯಾಕ್ಟ್ ಮಾಡುತ್ತಾ?
ಈ ಆರ್ಥಿಕತೆಯಲ್ಲಿ ಕೆಲವೊಂದು ಬೇರೆ ಬೇರೆ ಆಯಾಮಗಳಿರ್ತದೆ, ಆದರೆ ಬರುವಂಥ ಮಾರ್ಗ ಮತ್ತು ಕೊಡುವಂಥ ಮಾರ್ಗಗಳು ಬೇರೆ ಬೇರೆ ರೀತಿಯಾಗಿರುತ್ತೆ. ಸೊ ಸಹಜವಾಗಿ ಒಂದು ವರ್ಗ ಹೇಳ್ಬೋದು, ಈಗ ಮದ್ಯದ ದರ ಏರಿಕೆ ಆಗಿದೆ, ಅದರ ಲಾಭವನ್ನು ಪಡ್ಕೊಂಡು ಇನ್ನೊಬ್ಬರಿಗೆ ಕೊಡ್ತಾ ಇದ್ದಾರೆ, ಯಾವುದೋ ಒಂದು ದುಡ್ಡನ್ನು ಯಾರಿಗೋ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಆದರೆ ಆರ್ಥಿಕತೆಯ ಬೇರೆ ಬೇರೆ ಆಯಾಮಗಳಲ್ಲಿ ಚರ್ಚೆಗೆ ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳು ಕೂಡ ಇದೆ. ನಾನು ಒಂದಂತೂ ಬಹಳ ಸ್ಪಷ್ಟವಾಗಿ ಗಮನಿಸಿದಂದರೆ, ಈ ಚುನಾವಣೆಯಲ್ಲಿ ರಾಷ್ಟ್ರೀಯ ವಿಚಾರಧಾರೆಗಳನ್ನು ಪ್ರಸ್ತಾಪ ಮಾಡಲಿಕ್ಕೆ ಒಂದು ಪಕ್ಷ ನಿಂತಿತ್ತು, ಗ್ಯಾರಂಟಿಗಳನ್ನು ಪ್ರಸ್ತಾಪ ಮಾಡಿ ಮತ ಕೇಳ್ತಕ್ಕಂಥ ಪ್ರಯತ್ನವನ್ನು ಕಾಂಗ್ರೆಸ್ ಮಾಡಿದೆ. ಹಾಗೆ ಋಣ ತೀರಿಸುವಂಥ ಕೆಲಸವನ್ನು ಜನ ಮಾಡ್ತಾರೆ, ಯಾರು ಲಾಭ ಪಡ್ಕೊಂಡಿದ್ದಾರಲ್ಲ ಅವರು ಎಲ್ಲೋ ಒಂದು ಕಡೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ವಿಶ್ವಾಸ. ಹಾಗಾಗಿ ಈ ಚುನಾವಣೆ ಬಹಳ ಪ್ರಮುಖವಾಗಿ ಈ ಗ್ಯಾರಂಟಿಗಳು ಕೊಟ್ಟಿದ್ದರಿಂದ ಲಾಭ ಆಯಿತು ಇಲ್ಲವೋ ಅಂತ. ರಾಜಕೀಯವಾಗಿ ಗ್ಯಾರಂಟಿಗಳನ್ನು ವಿರೋಧಿಸಬಹುದು, ಆದರೆ ಗ್ಯಾರಂಟಿಯನ್ನು ಕೊಡಬೇಡಿ ಅಂತೇಳಿ ಇಲ್ಲಿ ಯಾರು ಹೇಳ್ತಾ ಇಲ್ಲ, BJP ಯಾವ ನಾಯಕರು ಹೇಳ್ತಾ ಇಲ್ಲ.
ಯಾರು ಹೇಳಲ್ಲ, ಯಾರು ಹೇಳಲ್ಲ. Correct correct
ಆ ಗ್ಯಾರಂಟಿ ಬಗ್ಗೆ ಕುಮಾರಸ್ವಾಮಿ ಅವರು ಆಡಿರ್ತಕ್ಕಂಥ ಮಾತುಗಳು, ಅದರ ಇಂಪ್ಯಾಕ್ಟು, ತಕ್ಷಣದಲ್ಲಿ ರಾಜ್ಯವ್ಯಾಪ್ತಿ ಅದರ ಪರಿಣಾಮಗಳೇನಾಯಿತು, ತಕ್ಷಣದಲ್ಲಿ ಕುಮಾರಸ್ವಾಮಿ ಸಾರಿ ಕೇಳಬೇಕಾದಂಥ ಸ್ಥಿತಿ ನಿರ್ಮಾಣ ಆಗಿದ್ದು, ಹಾಗಾದರೆ ಗಂಭೀರತೆ ಎಷ್ಟಿದೆ ಅಂತ, ಆದರೆ ತಕ್ಷಣದಲ್ಲಿ ಅದು ನೀಡ್ತಕ್ಕಂಥ ಪ್ರತಿಕ್ರಿಯೆಗಳು ಹೇಗೆ ಅಂತಕ್ಕಂಥದ್ದು. ಅಂದರೆ ಹಾಗಾಗಿ ಈ ಚುನಾವಣೆಯಲ್ಲಿ ಗ್ಯಾರಂಟಿಗಳಿಗೆ ಸಂಬಂಧಪಟ್ಟ ಹಾಗೆ ಜನ ಯಾವ ನಿರ್ಧಾರ ತೆಗೆದುಕೊಳ್ತಾರೆ, ಎಷ್ಟು ಪ್ರಮಾಣದ ಮಾರ್ಕ್ಸನ್ನು ಕೊಡ್ತಾರೆ, ಎಲ್ಲವೂ ಕೂಡ ನಿರ್ಧಾರ ಆಗುತ್ತೆ.
correct right. ಇದ್ರ ಜೊತೆಗೆ ಈ ವಲಸೆ ನಾಯಕರ ಕಥೆ ಏನು?
ಎಸ್, ಭಾಳ ಪ್ರಮುಖವಾಗಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕೆಲ ಘಟಾನುಘಟಿ ನಾಯಕರು ವಲಸೆ ಮಾಡಿರ್ತಕ್ಕಂಥ, ತಮ್ಮ ಕ್ಷೇತ್ರವನ್ನು ಬಿಟ್ಟು ಬೇರೆ ಕಡೆ ಹೋಗಿದ್ದು. ಫಸ್ಟ್ ವಲಸೆ ಸೋಮಣ್ಣ ಅವ್ರದ್ದು. ಬೆಂಗಳೂರನ್ನು ಬಿಟ್ಟು, ಅಂದರೆ ಚಾಮರಾಜನಗರ ವರುಣದಲ್ಲಿ ಸ್ಪರ್ಧೆ ಮಾಡಿ ಸೋತಿರ್ತಕ್ಕಂಥ ಸೋಮಣ್ಣವರು ಅಲ್ಲಿಂದ ಬಂದು ತುಮಕೂರು ಕಂಟೆಸ್ಟ್ ಮಾಡಿದರು. ಗೋ ಬ್ಯಾಕ್ ಅನ್ನುವಂಥ ಒಂದು ಆರೋಪಕ್ಕೆ ಗುರಿಯಾದಂಥ ಶೋಭಾ ಕರಂದ್ಲಾಜೆ ಅವರು ಕೊನೆ ಕ್ಷಣದಲ್ಲಿ ಬೆಂಗಳೂರಿಗೆ ಶಿಫ್ಟ್ ಆಗಿರ್ತಕ್ಕಂಥದ್ದು. ಚಿತ್ರದುರ್ಗದಲ್ಲಿ ಅಭ್ಯರ್ಥಿ ಯಾರು ಅಂತಕ್ಕಂಥ ಆತಂಕದಲ್ಲಿದ್ದಂಥ BJPಗೆ ಕೊನೆಯೂ ಕೂಡ ಮುಧೋಳದಿಂದ ಕಾರಜೋಳ ಅವರು ಬಂದು ಚಿತ್ರದುರ್ಗದಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥದ್ದು. ಆರಂಭಿಕವಾಗಿ ಮಂಡ್ಯದ ನಾವು ನಾಯಕರೇ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳ್ತಾ ಹೇಳ್ತಾ ಕುಮಾರಸ್ವಾಮಿಯವರೇ ರಾಮನಗರ ಬಿಟ್ಟು ಹೋಗಿ ಮಂಡ್ಯದಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಆಗಿದೆ. ಹಾಗಾಗಿ ಈ ಎಲ್ಲದರ ಬಗ್ಗೆನೂ ಕೂಡ ಜನ ತೀರ್ಮಾನ ಮಾಡ್ತಾರೆ. ಸೊ ಇವರ ಭವಿಷ್ಯ ಏನಿದೆ, ಇವನ್ನ ಈತ ನಮ್ಮ ಸೂಟ್ ಆಗ್ತಾರ ಅಂತಕ್ಕದ್ದು ಕೂಡ ಚರ್ಚೆ ಮಾಡ್ತಾರೆ. ಇವರನ್ನು ಬೆಂಬಲಿಸಿದರೆ ಆಗ್ತಕ್ಕಂಥ ಲಾಭ ನಷ್ಟದ ಬಗ್ಗೆನೂ ಕೂಡ ಚರ್ಚೆ ಮಾಡ್ತಾರೆ. ಯಾಕೆಂದರೆ ತುಮಕೂರಿನಲ್ಲಿ ದೊಡ್ಡ ಮಟ್ಟದ ಒಂದು ವಿರೋಧವನ್ನು ಕೂಡ ಸೋಮಣ್ಣ ಎದುರಿಸಿದ್ರು. BJP ನಾಯಕರಾಗಿರ್ತಕ್ಕಂಥ ಮಾಧುಸ್ವಾಮಿ
ಸೋಮಣ್ಣ ಅವರಿಗೆ do or die ಇದು.
ಎಸ್, ಖಂಡಿತವಾಗ್ಲೂ ಕೂಡ. ಯಾಕಂದರೆ ಎರಡು ಚುನಾವಣೆ ಸೋತಿರ್ತಕ್ಕಂಥ ಸೋಮಣ್ಣವರು ಬೆಂಗಳೂರಲ್ಲಿ ಅವ್ರಿಗೆ ಸಾಧ್ಯ ಆಗದೇ ಇರೋ ಕಾರಣಕ್ಕಾಗಿ ಬೆಂಗಳೂರು ಸೌತ್ ಕೇಳ್ತಾ ಇದ್ರು, ಅವರನ್ನು ತುಮಕೂರು ತೆಗೆದುಕೊಂಡು ಹಾಕಿದ್ದಾರೆ. ತುಮಕೂರಿನಲ್ಲಿ BJP ನಾಯಕರ ವಿರೋಧವನ್ನು ಎದುರಿಸ್ತಾ ಇದ್ದಾರೆ. ಅಲ್ಲಿ ಅವರು ಗೆಲ್ಲಬೇಕಾಗಿರ್ತಕ್ಕಂಥ ಅನಿವಾರ್ಯತೆ, ಅವರು ಬಂದರೆ ಅಲ್ಲಿರ್ತಕ್ಕಂಥ ನಾಯಕರ ಭವಿಷ್ಯ ಏನು, ತುಮಕೂರು ರಾಜಕಾರಣದ ಮೇಲೆ ಸೋಮಣ್ಣಗೆ ಹಿಡಿತಾ ಬರೋದು, ಇವೆಲ್ಲವೂ ಕೂಡ ಬಹಳ ಪ್ರಮುಖ ಆಗುತ್ತೆ. ಹಾಗಾಗಿ ಸೋಮಣ್ಣವರನ್ನ ಹೇಗೆ ಸ್ವೀಕರಿಸ್ತಾರೆ ಅನ್ನೋದು ಕೂಡ ಬಹಳ ಪ್ರಮುಖ ಆಗುತ್ತೆ. ಮತ್ತು ಮಂಡ್ಯಕ್ಕೆ ಕುಮಾರಸ್ವಾಮಿ ಹೋಗಿದ್ದಾರೆ, ಅಲ್ಲಿರ್ತಕ್ಕಂಥ ಭವಿಷ್ಯ ಏನಾಗ, ಅಲ್ಲಿರ್ತಕ್ಕಂಥ ನಾಯಕರ ಭವಿಷ್ಯ ಏನು, ಅಲ್ಲಿರ್ತಕ್ಕಂಥ ರೈತರ ಕುಟುಂಬದ ಅಥವಾ ಅಲ್ಲಿರ್ತಕ್ಕ ಜಿಲ್ಲೆಯ ನಾಯಕರುಗಳು ರಾಜಕೀಯ ಬೆಳೀಲೇಬಾರ್ದ, ತಮ್ಮ ನಾವು ಸಂಸದರಾಗಬಾರ್ದ ಅಂತಕ್ಕಂಥ ಈ ಕೆಲ ಪ್ರಶ್ನೆಗಳಿದ್ದಾವೆ. ಇವ್ರ ಫ್ಯಾಮಿಲಿಯವ್ರಿಗೆ ಮಾತ್ರ ಇಲ್ಲಿ ಮಂಡ್ಯನ ಸೀಮಿತನ, ಇವೆಲ್ಲ ಚರ್ಚೆಗಳು ಬಂದೋಯ್ತು.
ಅಂಡ್ ಶೋಭಾ ಕರಂದ್ಲಾಜೆ.
ಶೋಭಾ ಕರಂದ್ಲಾಜೆ ಅವರು ಯಶವಂತಪುರದ ಬಿಟ್ಟು ಚಿಕ್ಕಮಗಳೂರಿಗೆ ಹೋಗಿದ್ರು, ಚಿಕ್ಕಮಗಳೂರು ಉಡುಪಿ ಕ್ಷೇತ್ರದ ಸಂಸದರಾಗಿದ್ದರು. ಅಲ್ಲಿ ಅವರ ಪಕ್ಷದ ಕಾರ್ಯಕರ್ತರೇ ಗೋ ಬ್ಯಾಕ್ ಅಂತಕ್ಕಂಥ ಒಂದು ಸ್ಟೇಟ್ಮೆಂಟ್ಗಳನ್ನು ಕೊಟ್ಟರು. ಸೊ ಅದರ ಪರಿಣಾಮಗಳು ಬೆಂಗಳೂರು ಉತ್ತರಕ್ಕೆ ಬಂದು ನಿಂತಿದ್ದಾರೆ.
ಓಕೆ,
ಸಂಘಟನಾತ್ಮಕವಾಗಿ ಬೆಂಗಳೂರು ಉತ್ತರ ಬಹಳ ದೊಡ್ಡ BJPಗೆ ಸ್ಟ್ರಾಂಗ್ ಇರೋದು. ಆ ಕಾರಣಕ್ಕಾಗಿ ಅವರಲ್ಲಿ ಬಂದು ಕಂಟೆಸ್ಟ್ ಮಾಡಿದರೆ ಅವರನ್ನು ಬೆಂಗಳೂರು ಜನ ಮತ್ತೊಮ್ಮೆ ಒಪ್ಕೋತಾರೆ ಅನ್ನೋದು ಕೂಡ ಭಾಳ ಪ್ರಶ್ನೆ ಆಗುತ್ತೆ.
ಒಪ್ಕೋತಾರ ಅನ್ನೋದು ಪ್ರಶ್ನೆ ಆಗತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.